Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ಆಕಾಶ ನೋಡಿ ಉಗುಳಿದ್ರೆ ಏನಾಗುತ್ತೆ ಹೇಳಿ? ಅದು ಮುಖಕ್ಕೆ ಬಂದು ಬಡಿಯತ್ತೆ. ತಲೆಗೆ ನೀರು ಸುರ್ಕೊಂಡ್ರೆ ಅದು ಕಾಲಿಗೆ ಬಂದೇ ಬರುತ್ತೆ. ಧರ್ಮದ್ವೇಷ ತುಂಬಿಕೊಂಡು ಒಂದು ಧರ್ಮದ ಆಚಾರ ವಿಚಾರಗಳಿಗೆ ತೊಂದರೆ ಮಾಡಲು ಹೋದ್ರೆ ಕೊನೆಗದು ತಿರುಗುಬಾಣ ಆಗತ್ತೆ. ದ್ವೇಷ ಅನ್ನೋದಿದೆಯಲ್ಲ, ಅದು ಯಾರನ್ನು ಬಿಡಲಾರೆ. ಕೊನೆಗೆ ಅದು ದ್ವೇಷಿಸಿದವರನ್ನೇ ಬಲಿ ತೆಗೆದುಕೊಳ್ಳೋದು. ಈಗ ವಿಧಾನಸಭೆಯಲ್ಲಿ BJP ಶಾಸಕರು ಲಭೋ ಲಭೋ ಅಂತ ಬಾಯಿ ಬಡಿದುಕೊಂಡಿದ್ದನ್ನ ನೋಡಿದ ಮೇಲೆ ಇಷ್ಟನ್ನ ಹೇಳಬೇಕನ್ನಿಸ್ತು.
ಪೊಲೀಸ್ ಇಲಾಖೆ ಸೌಂಡ್ ಅನ್ನು ಸೀಸ್ ಮಾಡುವುದು, ರಾತ್ರಿ 10:30 ಗಂಟೆ ನಂತರ ಯಾವುದೇ ಧಾರ್ಮಿಕ ಕಾರ್ಯಕ್ರಮ ಮಾಡಬಾರ್ದು, ಕೋರ್ಟ್ ಆದೇಶ, ಸರ್ಕಾರದ ಆದೇಶ ಅಂತ ಹೇಳ್ತಾರೆ.
ಕಾನೂನು ಒಂದ್ ಕಡೆ, ಸಂಪ್ರದಾಯ ಒಂದ್ ಕಡೆ.
ನಮ್ಮ ಹಬ್ಬಗಳನ್ನ ಮಾಡುವಂತ ಸಮಯದಲ್ಲಿ ಭಾರಿ ಒತ್ತಡ ಇಲ್ಲ, ಒಂದು ಮೆಂಟಲ್ ಸ್ಟ್ರೆಸ್ ನಮಗೆಲ್ಲರಿಗೂ ಸಹ. ಮಾತೆತ್ತಿದ್ರೆ ಡೆಸಿಬಲ್ ಅಷ್ಟಿದೆ, ಡೆಸಿಬಲ್ ಇಷ್ಟಿದೆ, 11:30ಗೆ ಮುಗಿಸ್ಲಿಕ್ಕೆ ಸಾಧ್ಯನೇ ಇಲ್ಲ, 2 ಗಂಟೆ 3 ಗಂಟೆ ಆಗ್ತದೆ ವಿಸರ್ಜನೆ ಮಾಡುವಂತ ಸಮಯದಲ್ಲಿ.
ಕರೆಕ್ಟ್, ಕಾನೂನು ಮಾಡಿದೆ ನೀವಲ್ಲ.
ನನಗೆ ಗೊತ್ತಿದ್ದಂತೆ ಆಜಾನ್ ವಿಚಾರದಲ್ಲಿ 11 ಗಂಟೆ ನಂತರ ಇದನ್ನ ಶಬ್ದ ಬಳಕೆನ ನಿಷೇಧ ಮಾಡಬೇಕು ಅನ್ನೋಂಥ ಪ್ರಶ್ನೆ ಎತ್ತವ್ರು ಇವರೇ. ಬೆಳಗ್ಗೆ 5 ಗಂಟೆಗೂ ಮಾಡೋದು ತಪ್ಪು ಅಂತ ಪ್ರಶ್ನೆ ಎತ್ತವ್ರು ಇವರೇ.
ರಾತ್ರಿ ಹೊತ್ತಲ್ಲಿ ಧ್ವನಿವರ್ಧಕ ಬಳಕೆಗೆ ಅವಕಾಶ ಕೊಡಬೇಕೆಂದು ಈಗ ಬಾಯಿ ಬಡಿದುಕೊಳ್ತಾ ಇರುವ ಇದೇ BJP ಶಾಸಕರು, ಅದರಲ್ಲೂ ಕರಾವಳಿಯ BJP ಶಾಸಕರು ಕೇವಲ 3 ವರ್ಷಗಳ ಹಿಂದೆ ಪೂರ್ತಿ ಉಲ್ಟಾ ಮಾತನಾಡಿದರು. ಅವತ್ತು ಅವರಿಗೆ ಸುಪ್ರೀಂ ಕೋರ್ಟ್ ಆದೇಶದ ಬಗ್ಗೆ ಜ್ಞಾನ ಇತ್ತು, ಕಾನೂನು ಪಾಲನೆ ಬಗ್ಗೆ ತಿಳುವಳಿಕೆ ಇತ್ತು, ಮಾರ್ಗಸೂಚಿ ಮಾಡೋದಕ್ಕೆ ಸಮ್ಮತಿ ಇತ್ತು, ಶಬ್ದ ಮಾಲಿನ್ಯದ ತಡೆಗೆ ಕಾಳಜಿ ಇತ್ತು. ಈಗ ಕಾನೂನು ಬೇಕಾಗಿಲ್ಲ, ಸುಪ್ರೀಂ ಕೋರ್ಟ್ ಆದೇಶವನ್ನು ಕೇರ್ ಮಾಡಬೇಕಾಗಿಲ್ಲ, ಮಾಲಿನ್ಯದ ಬಗ್ಗೆಯೂ ಕಾಳಜಿ ಇಲ್ಲ. ಇದೇ ಕಾರಣಕ್ಕೆ ನಾವು BJPಗರನ್ನ ನಯವಂಚಕರು ಅನ್ನೋದು. ನಿಮ್ಗೆ ನೆನಪಿರ್ಬೋದು, 2022ರಲ್ಲಿ 3 ವರ್ಷಗಳ ಹಿಂದೆ ಈ ರಾಜ್ಯದಲ್ಲಿ ಆಜಾನ್ ವಿರುದ್ಧ ಉಗ್ರ ಬಲಪಂಥೀಯ ಪಡೆ ಸಮರ ಸಾರಿತ್ತು. BJP ಯವರು, ಸಂಘ ಪರಿವಾರದವರು, ಹಿಂದುತ್ವ ಸಂಘಟನೆಯವರೆಲ್ಲ ಅವತ್ತು ಬೆಳಗಿನ ಜಾವ ಮುಸ್ಲಿಮರು ಧ್ವನಿವರ್ಧಕ ಬಳಸಿ ಆಜಾನ್ ಕೂಗೋದನ್ನ ವಿರೋಧಿಸಿ ಬೀದಿಗೆ ಇಳಿದಿದ್ರು. ಸೋಷಿಯಲ್ ಮೀಡಿಯಾಗಳಲ್ಲಿ ರೊಚ್ಚಿಗೆಬ್ಬಿಸಿದ್ರು. ಗೋಧಿ ಮೀಡಿಯಾಗಳು ಕೂಡ ಅವತ್ತು ಅರಚಾಡಿದ್ದು. ಇದೆಲ್ಲ ನಡೆದಿದ್ದು 3 ವರ್ಷಗಳ ಹಿಂದೆ 2022ರಲ್ಲಿ. ಅವಾಗ ರಾಜ್ಯದಲ್ಲಿ BJP ಸರ್ಕಾರ ಇತ್ತು, ಬೊಮ್ಮಾಯಿಯವರು ಸಿಎಂ ಆಗಿದ್ರು, ಅರಗ ಜ್ಞಾನೇಂದ್ರ ಗೃಹ ಸಚಿವರಾಗಿದ್ರು. ಆಗ BJPಯವರಿಗೆ ಬೆಳಗಿನ ಆಜಾನ್ ಕರೆ ಕೇಳಿದ್ರೆ ತಲೆ ತಿರುಗ್ತಾ ಇತ್ತು. ಮುಸ್ಲಿಮರ ಆಜಾನ್ ಕರೆ ಅವರಿಗೆ ತೊಂದರೆ ಕೊಡ್ತಾ ಇತ್ತು. ಅದಕ್ಕಾಗಿ ಅವರು ಸುಪ್ರೀಂ ಕೋರ್ಟ್ ಆದೇಶದನ್ವಯ ರಾತ್ರಿ ಸಮಯದಲ್ಲಿ ಧ್ವನಿವರ್ಧಕ ಬಳಕೆಗೆ ನಿಷೇಧ ಹೇರಿ ಮಾರ್ಗಸೂಚಿ ಪ್ರಕಟಿಸಿಯೇ ಬಿಟ್ಟಿದ್ರು. ರಾತ್ರಿ 10ರಿಂದ ಬೆಳಗಿನ ಜಾವ 6 ಗಂಟೆಯವರೆಗೆ ಧ್ವನಿವರ್ಧಕ ಬಳಸುವಂತಿಲ್ಲ ಎಂದು 2022ರ ಮೇ ತಿಂಗಳಿನಲ್ಲಿ ಅಂದಿನ ಬೊಮ್ಮಾಯಿ ಸರ್ಕಾರ ಕಟ್ಟುನಿಟ್ಟಿನ ಗೈಡ್ಲೈನ್ಸ್ ಪ್ರಕಟಿಸಿದರು.
ಅದು ಎಲ್ಲರಿಗೂ, ಎಲ್ಲ ಧರ್ಮದವರಿಗೂ, ಎಲ್ಲ ಧಾರ್ಮಿಕ ಕೇಂದ್ರಗಳಿಗೂ, ಎಲ್ಲ ಹಬ್ಬಗಳಿಗೂ ಅನ್ವಯವಾಗೋ ಮಾರ್ಗಸೂಚಿ ಆಗಿತ್ತು. ಆದರೆ ಅಂದು ಅವರ ಟಾರ್ಗೆಟ್ ಕೇವಲ ಆಜಾನ್ ಮಾತ್ರ ಆಗಿತ್ತು. ಬೆಳಗಿನ ಆಜಾನನ್ನ ಮೈಕ್ನಲ್ಲಿ ಕೂಗದಂತೆ ತಡೆಯುವ ದುರುದ್ದೇಶದಿಂದಲೇ ಅವರು ಆ ಮಾರ್ಗಸೂಚಿಯನ್ನ ಜಾರಿಗೆ ತಂದರು. ಸರ್ಕಾರ ಈ ಗೈಡ್ಲೈನ್ಸ್ ಜಾರಿಗೆ ತರ್ತಾ ಇದ್ದಂತೆ ಹಿಂದುತ್ವವಾದಿಗಳು ಸಂಭ್ರಮಿಸಿದ್ರು. ಆಜಾನ್ ವಿರುದ್ಧದ ನಮ್ಮ ಹೋರಾಟಕ್ಕೆ ಜಯ ಸಿಕ್ತು ಅಂತ ಅವರು ಭಾವಿಸಿದ್ರು. ಮುಸ್ಲಿಮರ ಮೇಲೆ ನಾವು ಗೆದ್ವಿ ಎಂಬಂತೆ ಸಂಭ್ರಮಿಸಿದ್ದರು. ಆದ್ರೆ ನಾವು ಅವತ್ತೇ ಹೇಳಿದ್ವಿ, ಇದು ಒಂದಲ್ಲ ಒಂದು ದಿನ ನಿಮಗೇ ತಿರುಗುಬಾಣ ಆಗತ್ತೆ ಅಂತ. ಈಗ ಅದು ಅವರಿಗೆ ತಿರುಗುಬಾಣ ಆಗಿದೆ. ಅವತ್ತು BJP ಸರ್ಕಾರದ ಗೈಡ್ಲೈನ್ಸ್ನಲ್ಲಿ ಕೇವಲ ಆಜಾನ್ ಮತ್ತು ಮಸೀದಿಗಳಿಗೆ ಮಾತ್ರ ನಿರ್ಬಂಧ ಇರಲಿಲ್ಲ, ಎಲ್ಲ ಧರ್ಮಕ್ಕೂ ಅದು ಅನ್ವಯವಾಗಿ ರಚನೆಯಾಗಿತ್ತು. ಅದಕ್ಕೂ ಮೊದಲು ಸುಪ್ರೀಂ ಕೋರ್ಟ್ ಕೇವಲ ಆಜಾನ್ ನಿಲ್ಲಿಸುವಂತೆ ಆದೇಶವನ್ನ ಮಾಡಿರಲಿಲ್ಲ. ಸುಪ್ರೀಂ ಕೋರ್ಟ್ ಹೇಳಿದ್ದೇನೆಂದ್ರೆ, ರಾತ್ರಿ 10ರಿಂದ ಬೆಳಗಿನ ಜಾವ 6ರ ತನಕ ಧ್ವನಿವರ್ಧಕ ಬಳಸುವಂತಿಲ್ಲ ಎಂದಾಗಿತ್ತು. ಆದರೆ ಮತೀಯ ಹಿಂದುತ್ವವಾದಿಗಳು ಅದನ್ನ ಕೇವಲ ಆಜಾನನ್ನ ತಡೆಯುವ ಆದೇಶವಾಗಿ ನೋಡಿದ್ರು. BJP ಸರ್ಕಾರ ಕೂಡ ತಮ್ಮ ವೋಟ್ ಬ್ಯಾಂಕ್ ಅನ್ನ ತೃಪ್ತಿಪಡಿಸಲು ಟೈಟ್ ಗೈಡ್ಲೈನ್ಸ್ ಅನ್ನು ಕೂಡ ಮಾಡ್ತು. ಆಗ ಅವರದ್ದೇ ಸರ್ಕಾರ ಇತ್ತಲ್ಲ, ಏನೇ ಗೈಡ್ಲೈನ್ಸ್ ಇದ್ರೂ ತಮಗೆ ಬೇಕಾದಂತೆ ಜಾರಿಗೆ ತರಬಹುದು ಅಂತ ಅವರು ಭಾವಿಸ್ಕೊಂಡಿದ್ರು. ಅದರಂತೆ ಅವರು ತಾರತಮ್ಯ ಕೂಡ ಮಾಡಿದ್ರು. ಒಂದಷ್ಟು ಕಡೆ ಅಧಿಕಾರಿಗಳ ಮೂಲಕ ಅವರಿಗೆ ಬೇಕಾದಂತೆ ನಿಯಮವನ್ನ ಜಾರಿಗೆ ಕೂಡ ತಂದ್ರು. ಒಂದಷ್ಟು ಕಡೆ ಮೈಕ್ನಲ್ಲಿ ಬೆಳಗಿನ ಆಜಾನ್ ಕೂಗದಂತೆ ತಡೆದ್ರು. ಇನ್ನೊಂದಿಷ್ಟು ಕಡೆ ಹಳೆ ಪದ್ಧತಿನೇ ಮುಂದುವರೆದಿತ್ತು. ಆವಾಗ ಬೇರೆ ಧರ್ಮೀಯರು ರಾತ್ರಿ 10ರ ನಂತರ ಎಷ್ಟು ಧ್ವನಿವರ್ಧಕ ಬಳಸಿದ್ರು, ಎಷ್ಟು DJ ಹಾಕಿದ್ರು ಅದಕ್ಕೆ ಬ್ರೇಕ್ ಇರಲಿಲ್ಲ. ಆದರೂ ಒಂದಷ್ಟು ಕಡೆ ದಕ್ಷ ಪ್ರಾಮಾಣಿಕ ಅಧಿಕಾರಿಗಳು ಇರುವ ಕಡೆ ಮಾರ್ಗಸೂಚಿ ಪಾಲನೆಯಾಗುವಂತೆ ನೋಡಿಕೊಂಡಿದ್ರು. 2 ವರ್ಷಗಳ ಹಿಂದೆ ಸರ್ಕಾರ ಬದಲಾಗಿದೆ. ಆದರೆ ರಾತ್ರಿ ಸಮಯದ ಧ್ವನಿವರ್ಧಕ ಬಳಕೆಯನ್ನ ನಿಷೇಧಿಸಿರುವ ಮಾರ್ಗಸೂಚಿಗಳು ಇನ್ನೂ ಜಾರಿಯಲ್ಲಿದೆ. ಒಂದಷ್ಟು ಕಡೆ ಅದು ಕಟ್ಟುನಿಟ್ಟಾಗಿ ಪಾಲನೆ ಆಗ್ತಾ ಇದೆ, ಹೆಚ್ಚಿನ ಕಡೆ ಜಾರಿಗೆ ಬರ್ತಾ ಇಲ್ಲ. ಎಲ್ಲಿ ದಕ್ಷ ಅಧಿಕಾರಿಗಳಿದ್ದಾರೋ ಅಲ್ಲಿ ಅದು ಕಟ್ಟುನಿಟ್ಟಾಗಿ ಜಾರಿಗೆ ಬರುತ್ತೆ. ಇದರಿಂದ BJP ಯ ಶಾಸಕರು ಟೆನ್ಷನ್ ಆಗಿದ್ದಾರೆ. ಅದರಲ್ಲೂ ಕರಾವಳಿಯ BJP ಶಾಸಕರು ಫುಲ್ ತಲೆಬಿಸಿಯಲ್ಲಿದ್ದಾರೆ. ಯಾಕಂದ್ರೆ ಕರಾವಳಿಯಲ್ಲಿ ಈಗ ಕಾನೂನು ಕಟ್ಟಲೆಗಳು, ಮಾರ್ಗಸೂಚಿಗಳೆಲ್ಲ ಕಠಿಣವಾಗಿ ಜಾರಿಗೆ ಬಂದಿದೆ. ರಾತ್ರಿ ಹೊತ್ತಲ್ಲಿ ಯಕ್ಷಗಾನ, ಕೋಲ, ನೇಮ ಉತ್ಸವಗಳಿಗೆ ಅದರಿಂದ ತಡೆ ಉಂಟಾಗಿದೆ. ಈಗ ಗಣೇಶ ಹಬ್ಬ ಬಂತು, ನೆಕ್ಸ್ಟ್ ದಸರಾ ಬರುತ್ತೆ, ಆವಾಗಲೂ ಈ ಮಾರ್ಗಸೂಚಿ ಜಾರಿಗೆ ಬರುತ್ತೆ. ರಾತ್ರಿ 10ರ ಬಳಿಕ ಸಾರ್ವಜನಿಕವಾಗಿ ಧ್ವನಿವರ್ಧಕ ಬಳಸೋಕೆ ಆಗಲ್ಲ.
ಇದರಿಂದ BJP ಯವರೇ ಜಾರಿಗೆ ತಂದಿದ್ದ ಮಾರ್ಗಸೂಚಿ ಈಗ ಅವರಿಗೆ ಮುಳುವಾಗಿದೆ. ಆ ಮಾರ್ಗಸೂಚಿಯಿಂದ ಬಹುಸಂಖ್ಯಾತರ ರಾತ್ರಿ ಸಮಯದ ಕಾರ್ಯಕ್ರಮಗಳಿಗೆ ತೊಂದರೆ ಆಗ್ತಾ ಇದೆ. ಬಹುಸಂಖ್ಯಾತರು ಈಗ BJP ಶಾಸಕರನ್ನ ಪ್ರಶ್ನೆ ಮಾಡೋಕೆ ನಿಂತಿದ್ದಾರೆ. ಹಾಗೆ 3 ವರ್ಷಗಳ ಹಿಂದೆ ಧರ್ಮದ್ವೇಷದಿಂದ ಬಿಗಿ ಮಾರ್ಗಸೂಚಿ ಪ್ರಕಟಿಸಿದ್ದನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಇದರಿಂದ ಗಾಬರಿಯಾಗಿರುವ ದಕ್ಷಿಣ Kannada ಮತ್ತು ಕರಾವಳಿಯ BJP ಶಾಸಕರು ವಿಧಾನಸಭೆಯಲ್ಲಿ ಅಂಗಲಾಚಬೇಕಾದ ಪರಿಸ್ಥಿತಿ ಬಂದಿದೆ. ಅದಕ್ಕೆ ನಾನು ಆರಂಭದಲ್ಲೇ ಹೇಳಿದ್ದು, ತಲೆಗೆ ಸುರಿದ ನೀರು ಕಾಲಿಗೆ ಬಂದೇ ಬರುತ್ತೆ ಅಂತ. ಆ ಎಚ್ಚರ ಅಂದು BJP ಸರ್ಕಾರಕ್ಕೆ ಇರಬೇಕಾಗಿತ್ತು. 2-3 ನಿಮಿಷದ ಆಜಾನ್ ಬಂದ್ ಮಾಡಲು ಹೋಗಿದ್ದಕ್ಕೆ ಇವತ್ತು ಈ ಸ್ಥಿತಿ ಬಂದಿದೆ. ಧರ್ಮದ್ವೇಷ ಮಾಡಲು ಹೋಗಿ ಅದರಿಂದ ರಾಜಕೀಯ ಲಾಭ ಪಡೆಯಲು ಹೋಗಿ ಈಗ ಜನರು ಮತ್ತು ಮತದಾರರಿಗೆ ಮುಖ ತೋರಿಸಲು ಇವರಿಗೆ ಕಷ್ಟ ಆಗ್ತಾ ಇದೆ. ತಲೆಯಲ್ಲಿ ಮೆದುಳಿರುವ ಜನರು ಅವತ್ತೇ BJP ಮತ್ತು ಸಂಘ ಪರಿವಾರಕ್ಕೆ, ಬಲಪಂಥೀಯ ಸಿದ್ಧಾಂತಿಗಳಿಗೆ ತಿಳಿ ಹೇಳಿದ್ರು, ನೀವು ಧರ್ಮದ್ವೇಷದಿಂದ ಆಜಾನ್ ಕರೆಯನ್ನ ನಿಲ್ಲಿಸಲು ಹೋದ್ರೆ ಅದು ನಿಮಗೆ ತಿರುಗುಬಾಣ ಆಗತ್ತೆ ಅಂತ. ಅದೀಗ ನಿಜ ಆಗಿದೆ ಅಷ್ಟೇ. ಮಾಡಿದ್ದನ್ನೋ ಮಾರಾಯ ಅಂತ. ಹಾಗೆ ಮಾಡಿದ್ದುಣ್ಣೋ ವೇದವ್ಯಾಸ, ಮಾಡಿದ್ದುಣ್ಣೋ ಭರತ, ಮಾಡಿದ್ದುಣ್ಣೋ ಪೂಂಜ ಅಂತ ಹೇಳಬೇಕಾಗತ್ತೆ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.